ರಾಜ್ಯ ಬಜೆಟ್ಗೆ ಸಿಎಂ ಸಿದ್ದರಾಮಯ್ಯ ಸಕಲ ತಯಾರಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಈ ಬಾರಿಯ ಬಜೆಟ್ ಕೂಡ ದಾಖಲೆಯಲ್ಲಿ ಉಳಿಬೇಕು ಎಂಬ ನಿರ್ಧಾರಕ್ಕೆ ಬಂದಿದ್ದಾರೆ. ಜನಸಾಮಾನ್ಯರ ಪರವಾದ ಬಜೆಟ್ ಅನ್ನ ಮಂಡಿಸಬೇಕು ಎಂಬ ಅಪೇಕ್ಷೆ ಇದೆ. ಹಾಗಾಗಿ ಅಳೆದು ತೂಗಿ ಖರ್ಚು, ವೆಚ್ಚ, ಆದಾಯ ಲೆಕ್ಕ ಹಾಕ್ತಾ ಇದ್ದಾರೆ ಸಿಎಂ. ಕಳೆದ ಇಪ್ಪತ್ತು ದಿನಗಳಿಂದ ನಿರಂತರವಾಗಿ ಇಲಾಖಾವಾರು ಸಭೆ ನಡೆಸಲಾಗ್ತಿದೆ. ಕಾಲು ನೋವಿನಲ್ಲೂ ಕೂಡ ಉತ್ತಮ ಬಜೆಟ್ ನೀಡಬೇಕು ಎಂಬ ಕಾರಣಕ್ಕೆ ಸಭೆಯನ್ನ ನಡೆಸ್ತಾ ಇದ್ದಾರೆ. ಇಲಾಖಾವಾರು ಹೊಸ ಯೋಜನೆ, ಖರ್ಚು, ವೆಚ್ಚ, ಆದಾಯಗಳನ್ನ ಕಲೆ ಹಾಕ್ತಾ ಇದ್ದಾರೆ ಸಿಎಂ. ಕಳೆದ ಬಾರಿ ಗ್ಯಾರಂಟಿಗಳಿಗೆ ಸಿಂಹಪಾಲು ಹಣವನ್ನ ಖರ್ಚು ಮಾಡಲಾಗಿತ್ತು. ಈ ಬಾರಿ ಎಲ್ಲವನ್ನೂ ಲೆಕ್ಕ ಹಾಕಿ ಯೋಜನೆಯನ್ನ ರೂಪಿಸ್ತಾ ಇರುವಂತ ಸಿಎಂ ಗ್ಯಾರಂಟಿಗಳ ಹೊರತಾಗಿ ಸಮಗ್ರ ಅಭಿವೃದ್ಧಿಯ ದೃಷ್ಟಿಕೋನ, ಬಡವರು, ಮಧ್ಯಮ ವರ್ಗದವರನ್ನೇ ಗುರಿಯಾಗಿಸಿಕೊಂಡು ಬಜೆಟ್ ಅನ್ನ ಒಂದು ತಯಾರಿ ಮಾಡಲಾಗ್ತಾ ಇದೆ. ಹೆಚ್ಚಿನ ಸಾಲವಿಲ್ಲದ ಬಜೆಟ್ ಮಂಡನೆಗೆ ಸಿಎಂ ಸಕಲ ರೀತಿಯಾದಂತಹ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಮಾರ್ಚ್ ಏಳರಂದು ಬಜೆಟ್ ಅನ್ನ ಮಂಡಿಸ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ದಾಖಲೆಗ ಹದಿನಾರನೇ ಬಜೆಟ್ ಅನ್ನ ಮಂಡಿಸ್ತಾ ಇರುವಂತದ್ದು ಸಿದ್ದರಾಮಯ್ಯನವರು. ಆ ಕಾರಣಕ್ಕಾಗಿ ಒಂದು ನೆನಪಿನಲ್ಲಿ ಉಳಿಯುವಂತ, ದೂರದೃಷ್ಟಿ ಉಳ್ಳಂತ ಒಂದು ದಾಖಲೆಯ ಬಜೆಟ್, ಜನ ಮೆಚ್ಚುವಂತ, ಜನಸಾಮಾನ್ಯರಿಗೆ ಇಷ್ಟವಾಗುವಂತ ಬಜೆಟ್ ಇದಾಗಿರ್ಬೇಕು ಅನ್ನುವಂತ ಒಂದು ನಿರೀಕ್ಷೆನ ಅವ್ರು ಇಟ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ನಿರಂತರವಾಗಿ ಮ್ಯಾರಥಾನ್ ಸಭೆಗಳನ್ನ ಮಾಡ್ತಾ ಇದ್ದಾರೆ, ಒಂದಷ್ಟು ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ. ಆದಾಯ, ವೆಚ್ಚ ಇದೆಲ್ಲದ್ರ ಬಗ್ಗೆಯೂ ಕೂಡ ಇಲಾಖಾವಾರು ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಈ ಸಂಬಂಧಪಟ್ಟಂತೆ ಎಲ್ಲ ಇಲಾಖೆಯ ಅಧಿಕಾರಿಗಳ ಜೊತೆಗೆ ನಿರಂತರವಾಗಿ ಒನ್ ಟು ಒನ್ ಸಭೆಯನ್ನ ನಡೆಸ್ತಾ ಇದ್ದಾರೆ. ಈ ಇಲಾಖೆಗೆ ಏನು ಬೇಕು, ಆ ಇಲಾಖೆಗೆ ಏನು ಬೇಕು, ಎಷ್ಟು ಆದಾಯ ಇದೆ, ಸಂಪನ್ಮೂಲ ಕ್ರೋಢೀಕರಣ ಹೇಗಿದೆ, ಯಾವ ರೀತಿಯಾಗಿ ನಾವು ಆದಾಯವನ್ನು, ಅನುದಾನವನ್ನು ಹೇಗೆ ಹೊಂದಾಣಿಕೆ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಕಳೆದ ಬಾರಿಯ ಬಜೆಟ್ನಲ್ಲಿ ಈ ಗ್ಯಾರಂಟಿ ಯೋಜನೆಗಳಿಗೆ ಸಿಂಹಪಾಲನ್ನು ನೀಡಲಾಗಿತ್ತು. Congress ಸರ್ಕಾರದ ಕನಸಾಗಿತ್ತು ಗ್ಯಾರಂಟಿ ಯೋಜನೆಗಳು. ಅದು ಆ ಯೋಜನೆಗಳಿಗೆ ಬೂಸ್ಟ್ ನೀಡುವಂಥ, ಆ ಯೋಜನೆಗಳನ್ನು ಮತ್ತಷ್ಟು ಅಭಿವೃದ್ಧಿ ಮಾಡುವಂಥ ನಿಟ್ಟಿನಲ್ಲಿ ಸಿಂಹಪಾಲನ್ನ ಇಡಲಾಗಿತ್ತು. ಆದರೆ ಈ ಬಾರಿ ಜನಸಾಮಾನ್ಯರಿಗೆ, ಸಾರ್ವಜನಿಕರಿಗೆ, ಎಲ್ಲ ವರ್ಗದವರಿಗೆ, ರೈತರು, ಬಡವರು, ಕೂಲಿ ಕಾರ್ಮಿಕರು, ಪ್ರತಿಯೊಂದು ವರ್ಗದವರಿಗೂ ಕೂಡ ಅನುಕೂಲನೂ ಆಗಬೇಕು ಮತ್ತು ಮನಸ್ಸಿನಲ್ಲೂ ಉಳಿಬೇಕು, ಆ ಥರದೊಂದು ಬಜೆಟನ್ನು ಮಂಡನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಕಲ ರೀತಿಯಾದಂಥ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಎಲ್ರಿಗೂ ಗೊತ್ತಿರೋ ಹಾಗೆಯೇ ಸಿದ್ದರಾಮಯ್ಯನವರಿಗೆ ಅತಿಯಾದಂಥ ಕಾಲು ನೋವಿದೆ. ಇತ್ತೀಚಿನ ಕಾರ್ಯಕ್ರಮದಲ್ಲಿ ಅವರು ವೀಲ್ ಚೇರ್ ಮುಖಾಂತರವಾಗಿ ಬಂದಿದ್ದು ಇದೆ. ನಡೆಯೋದಕ್ಕೆ ಸಾಧ್ಯ ಆಗದಂಥ ಅಷ್ಟು ಕಾಲು ನೋವಿದೆ. ರೆಸ್ಟನ್ನು ತೆಗೆದುಕೊಂಡಿದ್ದು ಇದೆ ಒಂದಿನದ್ದು ಎರಡು ದಿನದ ಮಟ್ಟಿಗೆ. ಅದರಲ್ಲೂ ಕೂಡ ಬ್ಯಾಕ್ ಟು ಬ್ಯಾಕ್ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಇದು ದಾಖಲೆಯ ಹದಿನಾರನೆಯ ಬಜೆಟ್. ಈ ಬಜೆಟ್ ಸಿದ್ದರಾಮಯ್ಯನವರ ಬಜೆಟ್ ಅಂತಾನೆ ಯಾವಾಗಲೂ ಕರೆಯುವಂಥದ್ದು. ಸಿದ್ದರಾಮಯ್ಯನವರ ಲೆಕ್ಕ ಏನಾಗಿರುತ್ತೆ ಅಂತ ನಿರೀಕ್ಷೆ. ಸಿದ್ದರಾಮಯ್ಯನವರು ಅಂತಾನೆ ಸಹಜವಾಗಿ ಒಂದಷ್ಟು ನಿರೀಕ್ಷೆಯನ್ನ ಬಡವರ್ಗದವರು ಇರ್ತಾರೆ. ನೋಡಿ, ಅನ್ನಭಾಗ್ಯ ಆಗಿರ್ಬೋದು, ಈ ಥರದ ಯೋಜನೆಗಳು ಸಿದ್ದರಾಮಯ್ಯನವರಿಂದ ಸಾಧ್ಯ.
ಹಾಗಾಗಿ ಬಜೆಟ್ನಲ್ಲೂ ಕೂಡ ಆ ವರ್ಗಕ್ಕೆ ಸಂಬಂಧಪಟ್ಟಂತೆಯೇ ಯೋಚನೆಗಳನ್ನು, ಆಲೋಚನೆಗಳನ್ನು ಮಾಡ್ತಾರೆ. ನಮಗೆ ಅಂತ ಒಂದಷ್ಟು ಸಿಗತ್ತೆ, ಬಡವರ ಬಗ್ಗೆ, ಅದರ ಜೊತೆಗೆ ಹಿಂದುಳಿದ ವರ್ಗಗಳ ಬಗ್ಗೆ, ಇದೆಲ್ಲದರ ಬಗ್ಗೆ ಹೆಚ್ಚಿನ ರೀತಿಯಾದಂಥ ಕಾಳಜಿಯನ್ನು ಮತ್ತು ಅವರಿಗೇನಾದರೂ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಜೆಟ್ಗಳು ಇರುತ್ತೆ ಅನ್ನುವಂಥ ಕಾರಣಕ್ಕಾಗಿ ಸಿದ್ದರಾಮಯ್ಯನವರ ಲೆಕ್ಕ ಅಂದಿದ ತಕ್ಷಣ ಜನಸಾಮಾನ್ಯರು ಕೂಡ ಒಂದಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿರ್ತಾರೆ. ಸೊ ಅದೇ ರೀತಿಯಾಗಿ ತಯಾರಿಗಳನ್ನು ಮಾಡ್ಕೊಳ್ಳಲಾಗ್ತಾ ಇದೆ.